ನಾಳೆ ಆಷಾಢ ಮಾಸದ ಮೊದಲನೇ ಶನಿವಾರ. ಆಷಾಢ ಮಾಸದ ಶನಿವಾರ ಅಂದರೆ ಅತ್ಯಂತ ಶಕ್ತಿಯುತವಾದಂತಹ ದಿನ. ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದೆ ತಾಮ್ರದ ಚೆಂಬಿನಲ್ಲಿ ಈ ವಸ್ತುವನ್ನು ಹಾಕಿಡಿ. ತಾಮ್ರದ ಚೆಂಬಿನಲ್ಲಿ ಈ ವಸ್ತುವನ್ನು ಹಾಕಿಡೋದ್ರಿಂದ ಸಾಲಬಾಧೆಗಳು ನಿವಾರಣೆಯಾಗುತ್ತೆ, ಋಣಬಾಧೆಗಳು ನಿವಾರಣೆಯಾಗುತ್ತೆ, ಹಣಕಾಸಿನ ವೃದ್ಧಿಯಾಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಒಟ್ಟಾರೆ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತೆ ಅಂತಲೇ ಹೇಳ್ಬೋದು. ಆಷಾಢ ಮಾಸದ ವಿಶಿಷ್ಟತೆ ಅಂದರೆ ಈ ಒಂದು ಮಾಸದಲ್ಲಿ ವೆಂಕಟೇಶ್ವರ ಸ್ವಾಮಿಯವರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಲಾಗುತ್ತೆ, ದೀಪಾರಾಧನೆಯನ್ನು ಮಾಡಲಾಗುತ್ತೆ. ಅದರಲ್ಲೂ ತಂಬಿಟ್ಟಿನ ದೀಪಾರಾಧನೆ ಅಂದರೆ ವೆಂಕಟೇಶ್ವರ ಸ್ವಾಮಿಯವರಿಗೆ ಅತ್ಯಂತ ಪ್ರೀತಿಕರವಾದಂತಹ ಒಂದು ದೀಪಾರಾಧನೆ. ಈ ಒಂದು ದಿನ ಆಷಾಢ ಶನಿವಾರದ ದಿನ, ಪ್ರತಿ ಆಷಾಢ ಶನಿವಾರದ ದಿನ ವೆಂಕಟೇಶ್ವರ ಸ್ವಾಮಿಯವರಿಗೆ ತಂಬಿಟ್ಟಿನಿಂದ ದೀಪಾರಾಧನೆಯನ್ನು ಮಾಡಿಕೊಂಡು ನಿಮ್ಮ ಸಂಕಲ್ಪವನ್ನು ಹೇಳ್ಕೊಂಡ್ರೆ ಸಾಕು, ಆ ಸಂಕಲ್ಪ ನೂರಕ್ಕೆ ನೂರರಷ್ಟು ನಿಮಗೆ ಫಲವನ್ನು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಇವತ್ತು ತಾಮ್ರದ ಚೆಂಬಿನಲ್ಲಿ ಈ ವಸ್ತುವನ್ನು ಹಾಕಿಟ್ರೂ ಕೂಡ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ, ಹಣ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಸ್ನೇಹಿತರೆ, ವಿಶೇಷವಾಗಿ ಈ ಒಂದು ಆಷಾಢ ಮಾಸ ಅಂತಂದ್ರೇ
ದೈವಾನುಗ್ರಹವನ್ನು ಪಡೆದುಕೊಳ್ಳೋದಕ್ಕೆ ಅತ್ಯಂತ ಸೂಕ್ತವಾದಂಥ ಮಾಸ ಅಂತಲೇ ಹೇಳಲಾಗುತ್ತೆ. ಈ ಒಂದು ಮಾಸದಲ್ಲಿ ಭಕ್ತಿ ಶ್ರದ್ಧೆಯಿಂದ ವ್ರತಾಚರಣೆಗಳನ್ನು ಮಾಡೋದ್ರಿಂದ ದೈವಾನುಗ್ರಹವನ್ನು ಪಡೆದುಕೊಳ್ಬೋದು. ವಿಶೇಷವಾಗಿ ಆಷಾಢ ಲಕ್ಷ್ಮೀ ವ್ರತಾಚರಣೆ, ವೈಭವ ಲಕ್ಷ್ಮೀ ವ್ರತಾಚರಣೆ, ಹಾಗೆ ಅದೇ ರೀತಿಯಲ್ಲಿ ಈ ಒಂದು ಆಷಾಢ ಮಾಸದ ಒಂಬತ್ತು ದಿನಗಳಲ್ಲಿ ನಮಗೆ ವಾರಾಹಿ ಅಮ್ಮನವರ ನವರಾತ್ರಿಯನ್ನು ಆಚರಿಸ್ತೀವಿ. ಈ ಒಂಬತ್ತು ದಿನಗಳ ಕಾಲ ವಾರಾಹಿ ಅಮ್ಮನವರನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ವ್ರತಾಚರಣೆಯನ್ನು ಮಾಡಿದ್ವಿ ಅಂದರೆ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಆಷಾಢ ಮಾಸದಲ್ಲಿ ವಿಶೇಷ ದೀಪಾರಾಧನೆಯನ್ನು ಮಾಡಿಕೊಳ್ಬೇಕು. ನಮ್ಮ ಸಂಕಷ್ಟಗಳನ್ನು ದೂರ ಮಾಡಿಕೊಂಡು ಹಣ, ಅದೃಷ್ಟ, ಐಶ್ವರ್ಯವನ್ನು ಪಡೆದುಕೊಳ್ಬೇಕು ಅಂತಂದರೆ ವಿಶೇಷ ದೀಪಾರಾಧನೆಗಳನ್ನು ಮಾಡುವಂಥದ್ದಿದೆ. ಅದರಲ್ಲೂ ಈ ಒಂದು ಮಾಸದಲ್ಲಿ ಅದರಲ್ಲೂ ಶನಿವಾರದ ದಿನ ತಂಬಿಟ್ಟಿನ ದೀಪಾರಾಧನೆ ಮಾಡುವಂಥದ್ದು, ಶುಕ್ರವಾರ ಐಶ್ವರ್ಯ ದೀಪವನ್ನು ಮಾಡುವಂಥದ್ದು, ಮಂಗಳವಾರ ಶುಕ್ರವಾರ ಅಮ್ಮನವರಿಗೆ ಅಂದರೆ ದುರ್ಗಾದೇವಿಗೆ ನಿಂಬೆಹಣ್ಣಿನ ದೀಪಾರಾಧನೆ ಮಾಡುವಂಥದ್ದು, ಶುಕ್ರವಾರದ ದಿನ ಬೆಲ್ಲದ ದೀಪಾರಾಧನೆ ಮಾಡುವಂಥದ್ದು ವಿಶೇಷ. ಅದರಲ್ಲೂ ವಿಷ್ಣು ಸಂಬಂಧಿತ ದೇವಾಲಯದಲ್ಲಿ ಬೆಲ್ಲದ ದೀಪಾರಾಧನೆಯನ್ನು ಮಾಡಿದ್ವಿ ಅಂದರೆ ಖಂಡಿತವಾಗಿಯೂ ಸ್ನೇಹಿತರೆ ನಮಗೆ ಹಣ ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ. ಸಿರಿ ಸಂಪತ್ತಿನ ಅಧಿದೇವತೆಯಾದಂತಹ ಮಹಾಲಕ್ಷ್ಮಿ ನಮಗೆ ಒಲಿದು ಬರ್ತಾಳೆ ಅಂತಲೇ ಹೇಳಲಾಗುತ್ತೆ.
ಸ್ನೇಹಿತರೆ, ಅದೇ ರೀತಿಯಲ್ಲಿ ಸ್ನೇಹಿತರೆ ಒಂದಷ್ಟು ತಂತ್ರಗಳನ್ನು ಮಾಡ್ಕೊಳ್ಳೋದು, ಒಂದಷ್ಟು ಪೂಜೆ ವ್ರತಗಳನ್ನು ಮಾಡ್ಕೊಳ್ಳುವಂಥದ್ದು ಕೂಡ ಈ ಆಷಾಢ ಮಾಸದ ವಿಶೇಷತೆ. ಆಷಾಢ ಮಾಸದಲ್ಲಿ ಮಾಡುವಂಥ ಪೂಜೆ ಕಾರ್ಯಗಳು, ಸಂಕಲ್ಪಗಳು ಹಂಡ್ರೆಡ್ ಪರ್ಸೆಂಟ್ ನಮಗೆ ಈಡೇರುತ್ತೆ ಅಂತಲೇ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಇವತ್ತು ಶನಿವಾರ ಬೆಳಗ್ಗೆ ಶೀಘ್ರವಾಗಿ ಎದ್ದು ಸೂರ್ಯೋದಯಕ್ಕೂ ಮುನ್ನ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ನಿಮ್ಮ ಸಂಕಲ್ಪಪೂರ್ವಕವಾಗಿ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇತ್ತು ಅಂತಂದರೆ ಆ ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನಿಟ್ಟು ವೆಂಕಟೇಶ್ವರ ಸ್ವಾಮಿಯ ಫೋಟೋಗೆ ನೀವು ತುಳಸಿ ದಳಗಳಿಂದ ಪೂಜಿಸಬೇಕು. ವೆಂಕಟೇಶ್ವರ ಸ್ವಾಮಿಯವರಿಗೆ ತುಳಸಿ ಹಾರ ಅಂದರೆ ಅತ್ಯಂತ ಪ್ರೀತಿಕರ. ದಾಸವಾಳ ಹೂವು ಅಂದ್ರೂ ತುಂಬಾ ಪ್ರೀತಿಕರ. ತುಳಸಿ ಹೂವು ಹಾಗೆ ಹಾರ ಹಾಗೂ ದಾಸವಾಳ ಹೂವನ್ನು ಉಪಯೋಗಿಸ್ಕೊಂಡು ನೀವು ವೆಂಕಟೇಶ್ವರ ಸ್ವಾಮಿಯವರನ್ನ ಪೂಜಿಸಿದ್ರಿ ಅಂದರೆ ಇಷ್ಟಾರ್ಥಗಳು ನಿಮಗೆ ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಅಂದರೆ ನೀವು ಮಾಡುವಂತಹ ಪೂಜೆಗೆ ಎರಡರಷ್ಟು ಪುಣ್ಯ ಫಲ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಶೀಘ್ರವಾಗಿ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಈ ಪ್ರಕಾರದಲ್ಲಿ ಪೂಜಿಸ್ಕೊಳ್ಳಿ. ವೆಂಕಟೇಶ್ವರ ಸ್ವಾಮಿಯವರಿಗೆ ನೀವೇನಾದರೂ ನಿಮ್ಮ ಕೋರಿಕೆಗಳೇನಾದರೂ ಇತ್ತು ಅಂದರೆ ನಿಮಗೆ ತಂಬಿಟ್ಟಿನ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಈ ಅದರಲ್ಲೂ ಈ ಆಷಾಢ ಮತ್ತು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಸ್ವಾಮಿಯವರಿಗೆ ತಂಬಿಟ್ಟಿನ ದೀಪಾರಾಧನೆಯನ್ನು ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ನೀವು ಆಸೆ ಪಟ್ಟಂತಹ ಎಲ್ಲ ಕಾರ್ಯಗಳು ಕೂಡ ಕೈಗೂಡುತ್ತೆ. ಅದೇ ರೀತಿಯಲ್ಲಿ ನಾನು ತಿಳಿಸ್ಕೊಡೋದಕ್ಕೆ ಇವತ್ತು ಹೊರಟಿರುವಂಥದ್ದು ತಾಮ್ರದ ಚೆಂಬಿನಲ್ಲಿ ಈ ವಸ್ತುಗಳನ್ನು ಹಾಕಿ ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ನೀರನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇಟ್ಕೊಳ್ಬೇಕು. ಅಂದರೆ ಒಂದು ಚಿಕ್ಕದಾದಂಥ ಒಂದು ತಾಮ್ರದ ಚೆಂಬನ್ನು ತೆಗೆದುಕೊಂಡು ಅದರಲ್ಲಿ ಅದರ ತುಂಬ ನೀರನ್ನು ಹಾಕೊಳ್ಳಿ ಸ್ನೇಹಿತರೆ. ನೀರನ್ನು ಹಾಕೊಂಡ್ಬಿಟ್ಟು ಅನಂತರವಾಗಿ ಆ ನೀರಿನ ಒಳಗಡೆ ಸ್ವಲ್ಪ ಪಚ್ಚೆ ಕರ್ಪೂರದ ಪುಡಿಯನ್ನು ಹಾಕೊಳ್ಳಿ ಸ್ನೇಹಿತರೆ. ಈ ಪಚ್ಚೆ ಕರ್ಪೂರ ಪುಡಿಯನ್ನು ಹಾಕೋಬೋದು, ಹಾಗೆ ಗಟ್ಟಿ ಕೂಡ ಹಾಕೋಬೋದು. ಹಾಗೆ ಅದರ ಜೊತೆಗೆ ಸ್ವಲ್ಪ ಗಂಧವನ್ನು ಹಾಕೊಳ್ಳಿ, ಹಾಗೆಯೇ ಅದರ ಜೊತೆಗೆ ತುಳಸಿ ದಳವನ್ನು ಹಾಕೊಳ್ಳಿ ಸ್ನೇಹಿತರೆ. ಗಂಧ, ಪಚ್ಚೆ ಕರ್ಪೂರ, ತುಳಸಿ ದಳ ಈ ಮೂರನ್ನು ಕೂಡ ನಾವು ಆ ತಾಮ್ರದ ಚೆಂಬಿನಲ್ಲಿ ಇಟ್ಟಿರುವ ನೀರಿನೊಳಗಡೆ ಹಾಕೋಬೇಕು. ಇದನ್ನು ಹಾಕ್ಕೊಂಡು ಹಾಗೆಯೇ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೀವು ಹಾಗೆಯೇ ಆ ಚೆಂಬನ್ನು ದೇವರ ಕೋಣೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ದೇವರ ಕೋಣೆಯಲ್ಲಿ ಈ ಪ್ರಕಾರದಲ್ಲಿ ನೀವು ಈ ಚೆಂಬನ್ನು ಇಟ್ಕೊಂಡು ಅನಂತರವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ತಂಬಿಟ್ಟಿನ ದೀಪಾರಾಧನೆಯನ್ನು ಕೂಡ ಮಾಡ್ಕೊಳ್ಬೋದು. ತಂಬಿಟ್ಟಿನ ದೀಪಾರಾಧನೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂದರೆ ಮಾಮೂಲಿಯಾಗಿ ನೀವು ನಿತ್ಯ ದೀಪಾರಾಧನೆ ಯಾವ ರೀತಿಯಲ್ಲಿ ಮಾಡ್ಕೋತೀರಾ ಅದೇ ರೀತಿಯಲ್ಲಿ ನಿತ್ಯ ದೀಪಾರಾಧನೆ ಮಾಡಿಕೊಂಡು ಈ ದಿನ ವೆಂಕಟೇಶ್ವರ ಸ್ವಾಮಿಯವರಿಗೆ ಹಾಲಾಗಿರ್ಬೋದು, ಹಣ್ಣಾಗಿರ್ಬೋದು ಅಥವಾ ಬೆಲ್ಲದಿಂದ ಮಾಡಿದಂಥ ಏನಾದರೂ ಒಂದು ಸಿಹಿ ಪದಾರ್ಥವನ್ನು ನೀವು ನೈವೇದ್ಯವಾಗಿ ಇಟ್ರಿ ಅಂದರೆ ವೆಂಕಟೇಶ್ವರ ಸ್ವಾಮಿಯವರ ಪರಿಪೂರ್ಣ ಅನುಗ್ರಹ ನಿಮಗೆ ಲಭಿಸುತ್ತೆ. ವೆಂಕಟೇಶ್ವರ ಸ್ವಾಮಿಯವರು ಸಂತೃಪ್ತರಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸ್ತಾರೆ ಸ್ನೇಹಿತರೆ. ಧೂಪದೀಪ ಆರತಿಯನ್ನು ಮಾಡಿದ ನಂತರ ಇದನ್ನ ಹೀಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೀವು ದೇವರ ಕೋಣೆಯಲ್ಲೇ ಇಡಿ. ಈ ರೀತಿ ನೀವು ದೇವರ ಕೋಣೆಯಲ್ಲಿ ನೀರಿನಲ್ಲಿ ಈ ಪದಾರ್ಥಗಳನ್ನ ಮಿಶ್ರಣ ಮಾಡಿ ಇಡೋದ್ರಿಂದ ಖಂಡಿತ ಒಳಿತನ್ನ ಕಾಣ್ತೀರಾ, ಸಂಕಷ್ಟಗಳನ್ನ ದೂರ ಮಾಡ್ಕೊಳ್ತೀರಾ, ಅದೃಷ್ಟವನ್ನ ತಂದುಕೊಳ್ತೀರಾ. ಮುಖ್ಯವಾಗಿ ದಾರಿದ್ರ್ಯ ದೂರವಾಗುತ್ತೆ. ಮನೆಯಲ್ಲಿ ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ಹಾಗೆ ಅಗೋಚರ ಶಕ್ತಿಗಳು, ದಾರಿದ್ರ್ಯ ದೇವತೆ ಇತ್ತು ಅಂದ್ರೂ ಕೂಡ ಈ ನೀರನ್ನ ಈ ಪ್ರಕಾರದಲ್ಲಿ ಇಟ್ಕೊಳ್ಳೋದ್ರಿಂದ ಮನೆಯಿಂದ ಹೊರ ಹೋಗುತ್ತೆ. ಇನ್ನು ಮರುದಿನ ಬೆಳಗ್ಗೆ ಈ ನೀರನ್ನ ತೆಗೆದುಕೊಂಡು, ಅಂದ್ರೆ ಸ್ನಾನಾದಿಗಳನ್ನ ಮುಗಿಸ್ಕೊಂಡು ಆ ನೀರನ್ನ ತೆಗೆದುಕೊಂಡು ಅನಂತರವಾಗಿ ಮನೆಗೆ ಸ್ವಲ್ಪ ಎಲ್ಲ ಪ್ರೋಕ್ಷಣೆ ಮಾಡ್ಕೊಬಿಡಿ ಸ್ನೇಹಿತರೆ. ಆ ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡಾದ ನಂತರ ಆ ನೀರನ್ನ ಹಸಿರು ಗಿಡದಲ್ಲಿ ಹಾಕಿ, ಇಲ್ಲಾಂದ್ರೆ ತುಳಸಿ ಗಿಡದಲ್ಲಿ ಹಾಕ್ಬಿಡಿ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇವತ್ತು ಇದರಲ್ಲಿ ನಾವು ಹಾಕಿರುವಂತ ಈ ಒಂದು ಪಚ್ಚೆ ಕರ್ಪೂರ ಅನ್ನೋದೇನಿದೆ, ಇದು ಹಣವನ್ನ ಆಕರ್ಷಣೆ ಮಾಡೋದ್ರ ಜೊತೆಗೆ ವೆಂಕಟೇಶ್ವರರ ಅನುಗ್ರಹವನ್ನ ತಂದು ಕೊಡುತ್ತೆ. ಹಾಗೆ ಅದರ ಜೊತೆಗೆ ಗಂಧ ಅನ್ನೋದು ಲಕ್ಷ್ಮಿಯನ್ನ ವೆಂಕಟೇಶ್ವರನನ್ನ ಆಕರ್ಷಿಸುತ್ತೆ. ತುಳಸಿ ದೇವಿ ಅಂದ್ರೆ ಲಕ್ಷ್ಮಿ ಸ್ವರೂಪವಾದಂಥದ್ದು. ತುಳಸಿಯನ್ನ ಹಾಕೋದ್ರಿಂದ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು, ಅನಾರೋಗ್ಯ ಸಂಬಂಧಿತ ಏನಾದ್ರೂ ಮನೆಯಲ್ಲಿ ತೊಂದರೆಗಳಾಗ್ತದೆ, ಅಗೋಚರ ಶಕ್ತಿಗಳು, ಕಣ್ಣಿಗೆ ಕಾಣದಂತಹ ದುಷ್ಟ ಶಕ್ತಿಗಳು ಏನಾದ್ರೂ ಮನೆಯಲ್ಲಿ ಇತ್ತು ಅಂದಂಥ ಸಂದರ್ಭದಲ್ಲಿ ಅದನ್ನೆಲ್ಲ ಮನೆಯಿಂದ ಹೊರ ಹಾಕೋದಿಕ್ಕೆ ಈ ತುಳಸಿಯನ್ನ ನಾವು ಬಳಸ್ತೀವಿ. ಈ ರೀತಿಯಾದಂಥ ದೈವಾನುಗ್ರಹ ಇರುವಂತಹ ಈ ಮೂರು ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ನಾವು ರಾಗಿ ಚಂಬಿನಲ್ಲಿ ಈ ಮೂರು ಪದಾರ್ಥಗಳನ್ನ ಹಾಕೊಳ್ಳೋದ್ರಿಂದ ಹಣಕಾಸು ವೃದ್ಧಿಯಾಗುತ್ತೆ, ಐಶ್ವರ್ಯ ವೃದ್ಧಿಯಾಗುತ್ತೆ. ಈ ನೀರನ್ನ ಮನೆಯ ತುಂಬ ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮಿ ಅವರು ಅನುಗ್ರಹಿಸ್ತಾರೆ. ಅಂದ್ರೆ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾರೆ. ವೆಂಕಟೇಶ್ವರರನ್ನ ಆ, ಮತ್ತೆ ಲಕ್ಷ್ಮಿಯನ್ನ ಅನುಗ್ರಹಿಸ್ಕೊಳ್ಬೇಕು ಅಂದ್ರೆ ಈ ಒಂದು ನೀರಿನಿಂದ ಈ ಪ್ರಕಾರದಲ್ಲಿ ನಾವು ಮಾಡ್ಕೋಬೇಕು ಸ್ನೇಹಿತರೆ. ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಕ್ಕೆ ಬದುಕು ಬದಲಾಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ. ಇದೇ ಪ್ರಕಾರದಲ್ಲಿ ಪ್ರತಿ ಆಷಾಢ ಶನಿವಾರದ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ, ಅದೃಷ್ಟವಂತರಾಗ್ತೀರಾ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳಿಂದ ಹೊರಬರ್ತೀರಾ. ಹಣ ವೃದ್ಧಿ ಆಗುತ್ತೆ, ಐಶ್ವರ್ಯ ವೃದ್ಧಿ ಆಗುತ್ತೆ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿ ಬಂದು ನಿಮ್ಮ ಮನೆಯಲ್ಲಿ ಪಟ್ಟವೇರಿ ಕುಳಿತುಕೊಳ್ತಾಳೆ ಅಂತಾನೆ ಹೇಳಲಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.